ಕನಸಿನಲ್ಲಿ ಕಾಣುವ 20 ಅದೃಷ್ಟದ ಸಂಕೇತಗಳು. 1. ನೀರು. ಶುದ್ಧ, ಸ್ಪಷ್ಟ ನೀರು, ವಿಶೇಷವಾಗಿ ಹರಿಯುವ ನದಿ ಅಥವಾ ಸರೋವರವನ್ನು ನೋಡುವುದು ಸಮೃದ್ಧಿ, ಶಾಂತಿ ಮತ್ತು ಶುದ್ಧೀಕರಣದ ಸಂಕೇತವಾಗಿದೆ. 2. ಹೂವುಗಳು. ಅರಳಿದ ಹೂವುಗಳು, ವಿಶೇಷವಾಗಿ ಕೆಂಪು, ಗುಲಾಬಿ ಅಥವಾ ಹಳದಿ ಬಣ್ಣದ ಹೂವುಗಳು ಪ್ರೀತಿ, ಸಂತೋಷ, ಹೊಸ ಆರಂಭ ಮತ್ತು ಅದೃಷ್ಟವನ್ನು ಸೂಚಿಸುತ್ತವೆ. 3. ಮರಗಳು. ಹಸಿರು ಮತ್ತು ಫಲಭರಿತ ಮರಗಳು ಬೆಳವಣಿಗೆ, ಸ್ಥಿರತೆ, ಸಮೃದ್ಧಿ ಮತ್ತು ರಕ್ಷಣೆಯ ಸಂಕೇತ. 4. ಹಣ್ಣುಗಳು. ಮಾಗಿದ ಹಣ್ಣುಗಳನ್ನು ತಿನ್ನುವುದು ಅಥವಾ ನೋಡುವುದು ಫಲವತ್ತತೆ, ಸಮೃದ್ಧಿ, ಯಶಸ್ಸು ಮತ್ತು ಸಂತೋಷವನ್ನು ಸೂಚಿಸುತ್ತದೆ. 5. ಸೂರ್ಯೋದಯ. ಸೂರ್ಯೋದಯವನ್ನು ನೋಡುವುದು ಹೊಸ ಆರಂಭ, ಭರವಸೆ, ಸ್ಪಷ್ಟತೆ ಮತ್ತು ಅದೃಷ್ಟದ ಬಾಗಿಲು ತೆರೆಯುವುದನ್ನು ಸಂಕೇತಿಸುತ್ತದೆ. 6. ಚಿನ್ನ ಬೆಳ್ಳಿ. ಚಿನ್ನ ಅಥವಾ ಬೆಳ್ಳಿಯನ್ನು ನೋಡುವುದು ಅಥವಾ ಕಂಡುಹಿಡಿಯುವುದು ಸಂಪತ್ತು, ಸಮೃದ್ಧಿ, ಗೌರವ ಮತ್ತು ಅದೃಷ್ಟದ ಸಂಕೇತ. 7. ಹಾವು. ಸಕಾರಾತ್ಮಕವಾಗಿ ಹಾವು ಕೆಲವೊಮ್ಮೆ ರೂಪಾಂತರ, ಗುಣಪಡಿಸುವಿಕೆ ಮತ್ತು ಹೊಸ ಜ್ಞಾನದ ಸಕಾರಾತ್ಮಕ ಸಂಕೇತವಾಗಿರುತ್ತದೆ, ವಿಶೇಷವಾಗಿ ಅದು ನಿಮಗೆ ಹಾನಿ ಮಾಡದಿದ್ದರೆ. 8. ಮೀನು. ಸ್ಪಷ್ಟ ನೀರಿನಲ್ಲಿ ಮೀನುಗಳನ್ನು ನೋಡುವುದು ಸಮೃದ್ಧಿ, ಅದೃಷ್ಟ, ಸೃಜನಶೀಲತೆ ಮತ್ತು ಅರಿವಿನ ಸಂಕೇತ. 9. ಹಕ್ಕಿಗಳು. ಹಾರುವ ಹಕ್ಕಿಗಳು, ವಿಶೇಷವಾಗಿ ಶುಭ್ರವಾದ ಬಣ್ಣದ ಹಕ್ಕಿಗಳು ಸ್ವಾತಂತ್ರ್ಯ, ಸಂತೋಷ, ಒಳ್ಳೆಯ ಸುದ್ದಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಸೂಚಿಸುತ್ತವೆ. 10. ಮಗು. ಆರೋಗ್ಯಕರ ಮತ್ತು ನಗುತ್ತಿರುವ ಮಗುವನ್ನು ನೋಡುವುದು ಹೊಸ ಆರಂಭ, ಮುಗ್ಧತೆ, ಸಂತೋಷ ಮತ್ತು ಭವಿಷ್ಯದ ಆಶೀರ್ವಾದದ ಸಂಕೇತ. 11. ಮಳೆಬಿಲ್ಲು. ಮಳೆಬಿಲ್ಲು ಭರವಸೆ, ಪೂರ್ಣಗೊಂಡ ಆಸೆಗಳು, ಸಂಪರ್ಕ ಮತ್ತು ಅದೃಷ್ಟದ ಸಂಕೇತವಾಗಿದೆ. 12. ದಾರಿ ಕನಸು. ವಿಶಾಲವಾದ, ಸ್ಪಷ್ಟವಾದ ದಾರಿಯಲ್ಲಿ ನಡೆಯುವುದು ಸರಿಯಾದ ಮಾರ್ಗದಲ್ಲಿರುವುದನ್ನು, ಪ್ರಗತಿಯನ್ನು ಮತ್ತು ಯಶಸ್ಸನ್ನು ಸೂಚಿಸುತ್ತದೆ. 13. ಕನ್ನಡಿ. ಸ್ಪಷ್ಟವಾದ, ಪ್ರತಿಬಿಂಬಿಸುವ ಕನ್ನಡಿ ಆತ್ಮಾವಲೋಕನ, ತಿಳುವಳಿಕೆ ಮತ್ತು ಭವಿಷ್ಯದ ಉತ್ತಮ ಪ್ರತಿಬಿಂಬದ ಸಂಕೇತ. 14. ಚಿನ್ನದ ನಾಣ್ಯಗಳು. ಚಿನ್ನದ ನಾಣ್ಯಗಳನ್ನು ನೋಡುವುದು ಅಥವಾ ಪಡೆಯುವುದು ಆರ್ಥಿಕ ಸಮೃದ್ಧಿ ಮತ್ತು ಅದೃಷ್ಟವನ್ನು ಸೂಚಿಸುತ್ತದೆ. 15. ಬಿಳಿ ಬಟ್ಟೆಗಳು. ಶುಭ್ರವಾದ ಬಿಳಿ ಬಟ್ಟೆಗಳನ್ನು ಧರಿಸುವುದು ಅಥವಾ ನೋಡುವುದು ಶುದ್ಧತೆ, ಶಾಂತಿ, ಹೊಸ ಆರಂಭ ಮತ್ತು ಸಕಾರಾತ್ಮಕ ಬದಲಾವಣೆಯನ್ನು ಸೂಚಿಸುತ್ತದೆ. 16. ಕೀತಾಳ. ಕೀಲಿಯನ್ನು ಕಂಡುಹಿಡಿಯುವುದು ಅಥವಾ ಬಳಸುವುದು ಹೊಸ ಅವಕಾಶಗಳು, ಜ್ಞಾನ ಮತ್ತು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯುವ ಸಂಕೇತ. 17. ನಾಯಿ. ಸ್ನೇಹಪರ ನಾಯಿಯನ್ನು ನೋಡುವುದು ನಿಷ್ಠೆ, ರಕ್ಷಣೆ ಮತ್ತು ನಂಬಿಕೆಯ ಸಂಕೇತ. 18. ಕುದುರೆ. ಶಕ್ತಿಶಾಲಿ ಮತ್ತು ಆರೋಗ್ಯಕರ ಕುದುರೆಯನ್ನು ನೋಡುವುದು ಶಕ್ತಿ, ಸ್ವಾತಂತ್ರ್ಯ, ಯಶಸ್ಸು ಮತ್ತು ಪ್ರಗತಿಯನ್ನು ಸೂಚಿಸುತ್ತದೆ. 19. ಹಸು. ಹಸುವನ್ನು ನೋಡುವುದು ಸಮೃದ್ಧಿ, ಫಲವತ್ತತೆ, ಪೋಷಣೆ ಮತ್ತು ದೈವಿಕ ಆಶೀರ್ವಾದದ ಸಂಕೇತ. 20. ಕಣ್ಮರೆಯಾಗುವುದು. ಹೊಸ ರೂಪಕ್ಕೆ ಬರುವುದು. ಹಳೆಯದ್ದನ್ನು ಕಣ್ಮರೆಯಾಗಿ ಹೊಸ ರೂಪಕ್ಕೆ ಬರುವುದು ಹೊಸ ಆರಂಭ, ಆಧ್ಯಾತ್ಮಿಕ ಬದಲಾವಣೆ ಮತ್ತು ಹೊಸ ಹಂತವನ್ನು ಪ್ರವೇಶಿಸುವ ಸಂಕೇತ. ಈ ಸಂಕೇತಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಬದಲಾಗಬಹುದು ಎಂಬುದನ್ನು ಗಮನಿಸಿ. ಕನಸುಗಳು ವೈಯಕ್ತಿಕ ಅನುಭವಗಳ ಪ್ರತಿಬಿಂಬಗಳಾಗಿವೆ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.